ನಾನು ಒಂದು ಹೇಳೋದು, ತಲೆ ಹೊಡೆದ್ಬಿಟ್ಟು ಜೀವನ ಮಾಡಿದ್ರೆ ಅದು ತಪ್ಪು. ತಲೆ ಹಿಡಿತಾರೆ ಗೊತ್ತಾ ಇನ್ನೊಬ್ರಿಗೆ, ಹೆಣ್ಮಕ್ಳನ್ನ ತಲೆ ಹಿಡಿದ್ಬಿಟ್ಟು ಬದುಕ್ತಾ ಇರ್ತಾರೆ ಗೊತ್ತಾ, ಹಂಗೆ ಮಾಡಿದ್ರೆ ತಪ್ಪು. ಇನ್ನೊಬ್ಬ friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ. ಸೊ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಈ ವಿಚಾರದ ಬಗ್ಗೆ ನಾನು ಮಾತಾಡಬೇಕು ಅಂತ ತುಂಬ ಮನಸ್ಸಲ್ಲಿತ್ತು, ಮಾತಾಡಿರಲಿಲ್ಲ. ಅಯ್ಯೋ ಬೇಡ ಬೇಡ ಅಂತ ಸುಮ್ಮನಾಗ್ತಿದ್ದೆ. ಬಟ್ ಎಷ್ಟು ಅಂತ ಸುಮ್ಮನಿರೋಕ್ಕಾಗುತ್ತೆ. ಸೊ ಅದಕ್ಕೆ ನಿಮ್ಮ ಮುಂದೆ ಮಾತಾಡಿ ಜನ್ಮ ಜಾಲಾಡಿಸ್ಬಿಡೋಣ ಅಂತ ಬಂದಿದ್ದೀನಿ. ಸೊ ಏನೂ ಇಲ್ಲ, ವಿಷಯ ಇಷ್ಟೇ. ಸೊ ನಾನು ಸಿಂಗಲ್ ಪೇರೆಂಟ್ ಅಂತ ನಿಮಗೆಲ್ರಿಗೂ ಗೊತ್ತು. ಸಂತು ಅವ್ರು ಹೋಗಿ ಹತ್ತತ್ರ ಒಂದು ವರ್ಷದ ಮೇಲೆ ಒಂದು ತಿಂಗಳು ಆಗ್ತಾ ಬಂತು. ಸೊ ನಾನು ಅಮ್ಮ ಮನೇಲೇ ಇದ್ದೀನಿ. ಸೊ ಅಲ್ಲೇನಾದ್ರು ನನಗೆ ಬೇಕು ಅಂದರೆ, ನನಗೇನಾದ್ರು ಹೋಗಬೇಕು ಅನ್ಸಿದ್ರೆ ಹೋಗ್ತೀನಿ, ಒನ್ ಡೇ ಟೂ ಡೇಸ್ ಇರ್ತೀನಿ, ಬರ್ತೀನಿ ಅಷ್ಟೇ. ಸೊ ನನಗೆ ಇನ್ನು ಯಾರ ಏನು ಹೇಳ್ತಾರೆ, ಯಾರ ಬೆಂಬಲನೂ ಇಲ್ಲ. ನನ್ನ ಅಪ್ಪ ಅಮ್ಮ, ನನ್ನ ತಂಗಿ, ಅದು ಬಿಟ್ಟರೆ ನಮ್ಮ ದೊಡ್ಡಮ್ಮ ಅವರು. ಸೊ ನನ್ನ ಯೂಟ್ಯೂಬ್ಗೆ ಬೆಂಬಲ ಏನು ಸಪೋರ್ಟ್ ಮಾಡ್ತಾರೆ, ಅದು ಬಿಟ್ಟರೆ ಇನ್ನು ಯಾರೂ ಇಲ್ಲ ಆಯಿತಾ. ಸೊ ಇನ್ಯಾರೂ ಮಾತಾಡೋದು ಇಲ್ಲ, ಏನೂ ಇಲ್ಲ. ನಂದು ನಾನು ನನ್ನ ಮಗಳು ಅಷ್ಟೇ. ಸೊ ನಾನು ಅದಕ್ಕೆ ಕೇಳಿ ಹೇಳ್ತಾ ಇದ್ದೆ ತುಂಬ ದಿನದಿಂದ, ನಂದು ನನ್ನ ಮಗಳದ್ದು ಎಷ್ಟಿದೆ ಅಷ್ಟು ಮಾತ್ರ ಕೇಳಿ, ಬೇರೆಯವ್ರ ವಿಚಾರ ಕೇಳಬೇಡಿ ಅಂತ. ಸೊ ಇದೊಂದು ಕ್ಲಾರಿಫೈ ಮಾಡ್ತೀನಿ. ನನ್ನ ಹಸ್ಬೆಂಡ್ ಮನೆ ಕಡೆಯವರು ಯಾರೂ ಮಾತಾಡ್ತಾ ಇಲ್ಲ. ಸೊ ನಾನು ಅವ್ರನ್ನೂ ಮಾತಾಡಿಸ್ತಾ ಇಲ್ಲ, ಅವರು ನನ್ನ ಮಾತಾಡಿಸ್ತಾ ಇಲ್ಲ. ಸೊ ದಯವಿಟ್ಟು ಪದೇ ಪದೇ ಕಮೆಂಟ್ಗಳಲ್ಲಿ ಕೇಳಬೇಡಿ ಅವರೆಲ್ಲಿ ಇವರೆಲ್ಲಿ ಅಂತ ಹೇಳಿ. ಸೊ ಮಾತಾಡ್ಸಲ್ಲ ಅಂದಮೇಲೆ ಅವ್ರು ನನ್ನ ವ್ಲಾಗಲ್ಲಿ ಬರೋದು ಇಲ್ಲ, ಆ್ಯಂಡ್ ಅವ್ರ ವಿಚಾರಗಳು ನನ್ನ ವ್ಲಾಗಲ್ಲೂ ಬರಲ್ಲ. ಇದೊಂದು ಕ್ಲಾರಿಫೈ ಮಾಡಿದ್ದೀನಿ. ತುಂಬ ದಿನದಿಂದ ಕ್ಲಾರಿಫೈ ಮಾಡಬೇಕು ಅನ್ಕೋತಾ ಇದ್ದೆ, ಹೇಳಿರಲಿಲ್ಲ. ಸೊ ಇವತ್ತು ಹೇಳ್ತಾ ಇದ್ದೀನಿ. ದಯವಿಟ್ಟು ಅವ್ರ ವಿಚಾರಗಳನ್ನ ಯಾರೂ ನನ್ನ ವೀಡಿಯೋದಲ್ಲಿ ಕೇಳಬೇಡಿ. ನಂದು ನನ್ನ ಪಾಪುದು ಎಷ್ಟಿದೆ ಅಷ್ಟೇ ನನ್ನ ಏನು ವ್ಲಾಗಲ್ಲಿ ಬರುತ್ತೆ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ನಾನು ಹತ್ತತ್ರ ಎಂಟು ತಿಂಗಳು ಒಂಬತ್ತು ತಿಂಗಳಾಗಕ್ಕೆ ಬರ್ತು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಸೊ ತುಂಬ ಕಷ್ಟಪಟ್ಟಿದ್ದೀನಿ. ಅದು ಯೂಟ್ಯೂಬ್ ಮಾಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ ಹೇಳಿ. ನಾನೇನೋ ಅದನ್ನು ಹೇಳೋ ಅವಶ್ಯಕತೆ ಇರಲ್ಲ. ಸೊ ಇನ್ನೊಂದು ಏನಂತ ಹೇಳಿ, ಸಿಂಗಲ್ ಪೇರೆಂಟ್ ಆಗಿದೆ. ಆಮೇಲೆ ಪಾಪು ತ್ರೀ ಇಯರ್ಸ್ ಆಗಿರಲಿ, ಇವಾಗ ಅವಳು ಫೋರ್ ಇಯರ್ಸು. ಅವರಪ್ಪ ಡೆತ್ ಆದಾಗ ತ್ರೀ ಇಯರ್ಸು. ನಾವು ಹೊರಗಡೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಸೊ ಬೆಂಗಳೂರು ಕಡೆ ಅಂತೂ ಹೋಗೋಕ್ಕಾಗಲ್ಲ, ಯಾಕಂದರೆ ಒಬ್ಬಳೇ ಮನೆ ಮಾಡಿಕೊಂಡು ಇರೋದು ಎಲ್ಲ ಕಷ್ಟ. ಬಟ್ ನನ್ನಂಥವ್ರು ತುಂಬ ಜನ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನನಗೆ ತುಂಬ ಕಷ್ಟ. ಆ್ಯಂಡ್ ಅಮ್ಮಂಗೂ ಕಳ್ಸೋಕೆ ಇಷ್ಟ ಇಲ್ಲ ಒಬ್ಬಳನ್ನೇ ಅಲ್ಲಿಗೆಲ್ಲ. ಮತ್ತು ಜನಗಳು ಕೂಡ ಮಾತಾಡೇ ಮಾತಾಡ್ತಾರೆ ಕೆಟ್ಟದಾಗಿ. ಸೊ ಹಾಗಾಗಿ ಇಲ್ಲೇ ಇರು ಅಂತಲೇ ಅಮ್ಮ ಹೇಳಿರೋದು. ನನಗೆ ಇಷ್ಟು ದಿನ ಆ ಜಾಬ್ಗೂ ಹೋಗೋ ಪ್ಲ್ಯಾನ್ಸ್ ಇರಲಿಲ್ಲ. ಬಟ್ ಇವಾಗ ಹೋಗಬೇಕು ಅಂದ್ಕೊಂಡ್ರೂ ಕೂಡ ಯಾವುದೂ ಜಾಬ್ ಸಿಗ್ತಾ ಇಲ್ಲ, ಯಾಕಂದರೆ ನಮ್ಮ ಊರು ಹಳ್ಳಿ ಆಗಿರೋದ್ರಿಂದ. ಸೊ ನಮಗೆ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ನನ್ನ ಡೈಲಿ ರೋಟೀನಲ್ಲಿ ನೋಡ್ತಾ ಇರ್ತೀನಿ. ಅಂಥದ್ರಲ್ಲಿ ನನಗೆ ಏನೋ ಒಂದು ಯೂಟ್ಯೂಬಿಂದ ಹೆಲ್ಪ್ ಆಗಬಹುದು. ಸೊ ಇದನ್ನು ಒಂದು ಪ್ರೊಫೆಷನ್ ಥರ, ಕೆಲಸ ಥರ ತೊಗೊಂಡು ಮಾಡಿದ್ರೆ ನನಗೂ ಮುಂದೊಂದು ದಿನ ಅಮೌಂಟ್ ಬರುತ್ತೆ ಅನ್ನೋ ಉದ್ದೇಶಕ್ಕೇ ನಾನು ಯೂಟ್ಯೂಬ್ ಮಾಡ್ತಾ ಇರೋದು. ಎಲ್ಲ ಕೂಡ ಅದೇ ಉದ್ದೇಶದಿಂದಲೇ ಯೂಟ್ಯೂಬ್ ಮಾಡ್ತಾರೆ. ಓಕೆ, ಬೇರೆ ಕಡೆ ಹೋಗಿ ಬೇರೆ ಕೈ ಕೆಳಗಡೆ ಕೆಲಸ ಮಾಡೋದು ಕೆಲವೊಬ್ರಿಗೆ ಇಷ್ಟ ಇರಲ್ಲ. ಸೊ ಎಂತೆಂಥ ಓದಿರೋರು ಇಂಜಿನಿಯರ್ಸ್ ಆಗಿರ್ಬೋದು ಅಥವಾ ಚೆನ್ನಾಗಿ ಓದಿರೋ ಅಂಥವ್ರೇ ಅವ್ರ ಕೆಲಸಕ್ಕೆ ರಿಸೈನ್ ಮಾಡಿ ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಸಕ್ಸಸ್ಫುಲ್ಲು ಸ್ಟೋರಿ ಅನ್ನೋ ಥರ ತುಂಬ ಯೂಟ್ಯೂಬ್ ಚಾನಲ್ಸ್ಗಳು ಕೂಡ ಅವ್ರನ್ನ ಏನು ಏನಂತ ಹೇಳಿ ಇಂಟರ್ವ್ಯೂ ಮಾಡಿದ್ದಾರೆ. ಸೊ ಅಷ್ಟು ವೆಲ್ ಎಜುಕೇಟೆಡ್ ಪರ್ಸನ್ಸ್ ಅವರ ಕೆಲಸಕ್ಕೆ ರಿಸೈನ್ ಮಾಡಿ ಯೂಟ್ಯೂಬ್ ಮಾಡಿ ಕೋಟಿ ಕೋಟಿ ದುಡ್ದಿದ್ದಾರೆ. ಓಕೆ, ಅವ್ರುಗಳನ್ನ ನಾವು ಇನ್ಸ್ಪಿರೇಷನ್ನಾಗಿ ತೊಗೋಬೋದು. ನಾವು ಕೋಟಿ ಕೋಟಿ ದುಡಿಯೋದು ಬೇಡ, ಬರೀ ಸಾವಿರ ಸಾವಿರ ದುಡಿಯೋಣ ಸಾಕು. ಸೊ ಹಂಗೆ ಅಂದ್ಕೊಂಡು ನಾನು ಮನಸ್ಸಲ್ಲಿ ಓಕೆ ಯೂಟ್ಯೂಬ್ ಮಾಡ್ತಾ ಇರೋದು. ಸ್ಟಾರ್ಟಿಂಗ್ ನಾನು ಹೇಳಿದ್ದೀನಿ, ನಾನು ಡಿಪ್ರೆಷನಲ್ಲೇ ಇದ್ದೆ ಸ್ಟಾರ್ಟ್ ಮಾಡಿದಾಗಲೂ ಕೂಡ. ಬಟ್ ಇವಾಗ ತುಂಬ ಬೆಟರ್ ಆಗಿದ್ದೀನಿ. ಆ್ಯಂಡ್ ಹೆಲ್ತ್ ಸರಿ ಇಲ್ಲ ಅಷ್ಟು ಬಿಟ್ಟರೆ ಸೊ ಡಿಪ್ರೆಷನ್ ಏನಿಲ್ಲ ನನಗೆ. ಸೊ ಅಂಥದ್ರಲ್ಲಿ ಈ ಕೆಲವೊಂದು ವ್ಯಕ್ತಿಗಳೇನಿರ್ತಾರೆ ಹಿಂದೆ ಮುಂದೆ ಆಡ್ಕೊಳ್ಳೋದು. ಸೊ ಅವ್ರಿಗೆ ಜನ್ಮ ಜಾಲಾಡಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಎಷ್ಟು ಸುಮ್ಮನಿದ್ರೂ ನಮ್ಮ ಬಗ್ಗೆ ಹಿಂದೆ ಮುಂದೆ ಮಾತಾಡೋದನ್ನು ಬಿಡಲ್ಲ ಆ ಪರ್ಸನ್ಸು. ನಾವು ಏನು ಮಾಡೋದು ಈಗ? ಆಡ್ಕೊಳ್ಳೋ ಆಡ್ಕೊಳ್ಳೋರು ಏನಾದರೂ ನಮಗೆ ಕೊಡ್ತಾರಾ? ನನಗೆ ದುಡ್ಡು ಕಾಸು ಕೊಡ್ತಾರಾ? ಇಲ್ಲ ನನ್ನ ನೋಡ್ಕೊತಾರಾ? ನನ್ನ ಕಷ್ಟ ಸುಖ ಕೇಳ್ತಾ ಇದ್ದೀರಾ ನೀವು? ಇಲ್ಲ ತಾನೇ, ಕಷ್ಟ ಸುಖನೂ ಕೇಳ್ತಾ ಇಲ್ಲ. ಓಕೆ, ಅಕ್ಕಪಕ್ಕದವರೋ ಅಥವಾ ಯಾರೋ ವ್ಯಕ್ತಿಗಳು ಗೊತ್ತು ಯಾರು ಅಂತ, ಬಟ್ ಹೆಸ್ರು ಹೇಳೋದೇನು ಬೇಕಾಗಿಲ್ಲ. ನನ್ನ ವೀಡಿಯೋಸ್ಗಳನ್ನ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಓಕೆ, ನಾನು ಯೂಟ್ಯೂಬ್ ಮಾಡ್ತಾವಳೆ, ಹಂಗೆ ಮಾಡ್ತಾಳೆ, ಹಿಂಗೆ ಮಾಡ್ತಾಳೆ ಸೋಷಿಯಲ್ ಮೀಡಿಯಾನ. ಸೊ ನನ್ನ ಹಸ್ಬೆಂಡ್ ಜೊತೆ ಓಡಾಡ್ತಿದ್ದಾನೆ ಒಬ್ಬ ಹೇಳ್ದ, ಅಯ್ಯೋ ಅದೆಲ್ಲ ಮುಗಿದೋದ ಅಧ್ಯಾಯ, ಅವರು ಸೋಷಿಯಲ್ ಮೀಡಿಯಾದ ಮಿಸ್ಯೂಸ್ ಮಾಡ್ಕೊತಿದ್ದಾರೆ ಅಂತ. ಅಲ್ಲ ಕಣೋ, ನೀನು ಯಾವನೋ ಹೇಳೋಕ್ಕೆ ಸೋಷಿಯಲ್ ಮೀಡಿಯಾ ಮಿಸ್ಯೂಸ್ ಮಾಡ್ಕೊತಾ ಇದ್ದೀನಿ ಅಂದರೆ? ನಿಮ್ಮಂಗೆ ಏನಾರು ಯಾರ್ದಾರು ಮನೆ ಹಾಳು ಮಾಡಿ ಏನಾರು ಬದುಕ್ತಿದ್ದೀನ? ಕಂಡವ್ರ ಮನೆ ದುಡ್ಡಲ್ಲಿ ಏನಾದ್ರು ಬದುಕ್ತಿದ್ದೀನ? ಓಕೆ, ಅವ್ನು ಹೇಳ್ತಾನೆ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಬಿಡು. ಏನು ಮಿಸ್ಯೂಸ್ ಮಾಡ್ಕೊತಾ ಇದ್ದೀನಿ? ಏನಾದ್ರು ಕೆಟ್ಟದಾಗಿ ಏನಾದ್ರು ವೀಡಿಯೋ ಮಾಡಾಕಿದ್ದೀನ? ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನ ಸಂತು ಹೋದ್ಮೇಲೆ ನಂದು ವೀಡಿಯೋಸು ಒಂದು ಎರಡು ಹಾಕಿರ್ಬೋದೇನೋ. ಅದು ಸೀರೆದು ನಮ್ಮ ಅಣ್ಣ ಮದುವೆಲಿ ರೆಡಿಯಾಗಿದ್ದೆ ಚೆನ್ನಾಗಿ, ಅದೊಂದು ಎರಡು ಮೂರು ಹಾಕಿರ್ಬೋದೇನೋ ಇನ್ಸ್ಟಾಗ್ರಾಮಲ್ಲಿ. ಇನ್ನು ನೋಡ್ಬೋದು, ಒಂದು ಹತ್ತರಿಂದ ಹನ್ನೆರಡು ಪೋಸ್ಟ್ ಮಾಡಿದ್ದೀನೇನೋ ಏನೋ ಒಂದು ವರ್ಷದಲ್ಲಿ. ನಾನು ಪಾಪು ವೀಡಿಯೋಸೇ ಹಾಕಿದ್ದೀನಿ, ಪಾಪು ಡ್ಯಾನ್ಸ್ ಮಾಡಿರೋದನ್ನ. ಓಕೆ, ಈಗ ಇನ್ಸ್ಟಾಗ್ರಾಮಿಗೆ ಬಂದಮೇಲೆ ಸ್ವಲ್ಪ ರೀಲ್ಸ್ಗಳು ಚೆನ್ನಾಗಿ ಓಡ್ತಿದ್ದಾವಲ್ವ, ಒಂದು ಟೆನ್ ಟ್ವೆಂಟಿ ಫೈವ್ ಕೆ ಆ ಥರ ಓಡ್ತಿದ್ದಾವೆ. ಹಾಗಾಗಿ ರೀಲ್ಸ್ಗೂ ಕೂಡ ಹಳೆ ಫೋಟೋಸ್ ಏನು ತೊಗೊಂಡಿದ್ದೀನಿ ಅದಕ್ಕೆ ಸಾಂಗ್ ಸೆಟ್ ಮಾಡಿ ರೀಲ್ಸ್ಗೆ ಹಾಕ್ತೀನಿ ಡೈಲಿ. ಓಕೆ, ಅಷ್ಟು ನಾನು ಮಾಡ್ತೆ. ನಾನು ಏನು ಕೆಟ್ಟದಾಗಿ ಕೆಲಸ ಮಾಡ್ತಾಯಿದ್ದೀನಿ? ಏನಾದ್ರು ಕೆಟ್ಟದಾಗಿ ಬಟ್ಟೆ ಹಾಕೊಂಡು ಓಡಾಡ್ತಾಯಿದ್ದೀನ? ಕೆಟ್ಟದಾಗಿ ಏನಾದ್ರು ಮಾಡ್ತಿದ್ದೀನ? ಹಾಗೆ ಎಲ್ಲ ಮಾತಾಡ್ತಾರೆ. ಅಂದರೆ ನಮ್ಮ ಮುಂಡೂರಲ್ಲೂ ತುಂಬ ಜನ ಮಾತಾಡಿದ್ದಾರೆ, ಅಯ್ಯೋ ಅವರಪ್ಪ ನೋಡೋರು ಹೇಗಾರೆ ಕೆಲಸ ಮಾಡ್ಕೊಂಡಿರ್ತಾರೆ, ಇವಳೇನೋ ವೀಡಿಯೋ ಮಾಡ್ತಿದ್ದಾಳೆ ಅಂತ. ಅಂಥ ಲೋಫರ್ಗಳಿಗೆ ನಾನು ಹೇಳ್ತಿರೋದು. ಆ್ಯಂಡ್ ನನ್ನ ಹಸ್ಬೆಂಡ್ ಊರಲ್ಲೂ ಮಾತಾಡಿದ್ದಾರೆ. ಓಕೆನಾ? ನಿಮ್ಗಳು ನೀವುಗಳೆಲ್ಲ ನನ್ನ ಕಷ್ಟ ಸುಖ ನೋಡ್ತೀರಾ? ನೋಡ್ತಾ ಇದ್ದೀರಾ? ಇಲ್ಲ ಅಲ್ವಾ? ನೀವು ಯಾರು ನನ್ನ ಬಗ್ಗೆ ಮಾತಾಡೋಕ್ಕೆ? ಈಗ ಅಕ್ಕಪಕ್ಕದವರು ಅಥವಾ ಅಕ್ಕಪಕ್ಕದ ಊರವರು ಅಕ್ಕಪಕ್ಕದವ್ರಂಗೆ ಇರಬೇಕು, ಆಯಿತಾ? ನಮ್ಮನೆ ಸಮಸ್ಯೆಗಳು ಎಷ್ಟಿದ್ದಾವೆ ನಮ್ಗೆ ಗೊತ್ತು. ನೀವ್ಯಾರು? ನಿಮ್ಮಂಗೆ ಏನಾರು ಗೈಸ್, ನಾನು ಒಂದು ಹೇಳೋದು, ತಲೆ ಹೊಡೆದ್ಬಿಟ್ಟು ಜೀವನ ಮಾಡಿದ್ರೆ ಅದು ತಪ್ಪು. ತಲೆ ಹಿಡಿತಾರೆ ಗೊತ್ತಾ ಇನ್ನೊಬ್ರಿಗೆ, ಹೆಣ್ಮಕ್ಳನ್ನ ತಲೆ ಹಿಡಿದ್ಬಿಟ್ಟು ಬದುಕ್ತಾ ಇರ್ತಾರೆ ಗೊತ್ತಾ, ಹಂಗೆ ಮಾಡಿದ್ರೆ ತಪ್ಪು. ಇನ್ನೊಬ್ರ ಮನೆ ಹಾಳು ಮಾಡಿದ್ರೆ ತಪ್ಪು, ಆಯಿತಾ? ನಾನು ಅಂಥ ಕೆಲಸಗಳನ್ನ ಯಾವುದೂ ಮಾಡ್ತಾ ಇಲ್ಲ.
ನಾನು ಮನೇಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಂದು, ನನ್ನ ಮಗುದು, ನಮ್ಮ ಅಪ್ಪ ಅಮ್ಮಂದು, ನಂದು ದಿನಚರಿ ಹೇಗಿರುತ್ತೆ ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಲೋಫರ್ಗಳಿಗೇನು? ಈ ಲೋಫರ್ಗಳನ್ನೇನಾದ್ರು ನಾವು ನೋಡಿ ಅಂತ ಹೇಳ್ತೀವಾ? ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ ಗೈಸ್, ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿಬಿಡಿ, ಸ್ಕಿಪ್ ಮಾಡಿಬಿಟ್ಟು ಬಿಟ್ಬಿಡಿ. ಏನಕ್ಕೆ ನಮ್ಮನ್ನ ನೋಯ್ಸ್ ನೋವು ಮಾಡೋ ಥರ ಕಮೆಂಟ್ ಹಾಕ್ತೀರಾ? ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೋಡಿಬಿಡಿ. ನನ್ನ ಪಾಡಿಗೆ ನಾನು ಏನೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದೆ ಫ್ಯೂಚರಲ್ಲಿ ಯೂಟ್ಯೂಬಿಂದ ನನಗೂ ಹೆಲ್ಪ್ ಆಗ್ಬೋದು, ಸೊ ಪಾಪುಗೇನೋ ಮಾಡ್ಬೋದು ಅಂತ ಹೇಳಿ. ನನಗೆ ಇವತ್ತು ಕಾನ್ವೆಂಟ್ಗೆ ಹಾಕೋಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ದುಡ್ಡು ಕೇಳ್ತಿದ್ದಾರೆ, ಆಯಿತಾ? ನಾನು ಎರಡು ಹತ್ರ ವಿಚಾರಿಸ್ದೆ, ಇವತ್ತು ದುಡ್ಡಿಲ್ಲ ನನಗೆ. ಒಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಕೃತುನ ಅಡ್ಮಿಷನ್ ಮಾಡಿದ್ರಾ ಸ್ಕೂಲ್ಗೆ ಅಂತ ಹೇಳಿ. ಅಡ್ಮಿಷನ್ ಮಾಡಿಲ್ಲ, ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀನಿ. ಓಕೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂದರೆ ಏನಂತ ಹೇಳಿ ಒಬ್ಬರು ಹೆಚ್ ಎಮ್ ಹತ್ರನೂ ನಿನ್ನೆ ಕಾಲ್ ಮಾಡಿ ಮಾತಾಡಿದೆ, because ಹೆಂಗೆ ಫೀಸ್ ಹೆಂಗಿರುತ್ತೆ ಏನು ಎಂತು ಅಂತ. ಸೊ ಅವ್ರು ಅಂದರು ನಾಳೆನೇ ಬರ್ತೀರಾ ಮೇಡಮ್ ಅಡ್ಮಿಷನ್ಗೆ ಅಂತ. ಇಲ್ಲ ಸರ್, ಸ್ವಲ್ಪ ದಿನ ಬಿಟ್ಕೊಂಡು ಬರ್ತೀನಿ ಅಂದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಲ್ಲ, ಆಡ್ಕೊಳ್ಳೋರು ಏನಾದರೂ ನನಗೆ ಬಂದು ಕೊಡ್ತಾರಾ? ಇಲ್ಲ ತಾನೇ, ಕೊಡಲ್ಲ ಅಂದಮೇಲೆ ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿರೋದು ನನ್ನ ಬಗ್ಗೆ ಮಾತಾಡೋಕ್ಕೆ ಹಿಂದೆ ಮುಂದೆ? ಅಷ್ಟು ಧೈರ್ಯ ಇದ್ದರೆ ಬನ್ನಿ, ನೀವು ಯೂಟ್ಯೂಬ್ ಓಪನ್ ಮಾಡಿ, ನೀವು ಹಾಕಿ, ನಾವೇನು ಬೇಡ ಅಂತೀವಾ? ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ, ನೀವು ಹಾಕಿ, ನೀವು ದುಡೀರಿ, ನೀವು ಗುರ್ತಿಸ್ಕೊಳ್ಳಿ ಜನಗಳ ಹತ್ರ. ನನ್ನ ಇವತ್ತು ಎಷ್ಟೊಂದು ಜನ ಗುರ್ತಿಸ್ತಾ ಇದ್ದಾರೆ ಗೊತ್ತಾ? ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ. ನಮ್ಮುಂಡೂರು ಅಕ್ಕನೇ ನೆನೆ ಜಾತ್ರೆಯಲ್ಲಿ ಸಿಕ್ಕಿ ಮಾತಾಡ್ಸಿದ್ರು. ಅವ್ರು ನನ್ನ ನಂಬರ್ ಹೇಗೆ ಕಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ, ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ನನಗೆ ಕಾಲ್ ಮಾಡಿ ಮಾತಾಡಿ ಸಮಾಧಾನ ಮಾಡಿದ್ದಾರೆ. ಈಗ ಒಂದು four to five days back. Okay, ನಾನು ಕಷ್ಟಪಡ್ತಾ ಇದ್ದೀನಿ, ನನ್ನ ಜನಗಳು ಗುರುತಿಸ್ತಾ ಇದ್ದಾರೆ, ಸಾಂತ್ವನ ಹೇಳ್ತಿದ್ದಾರೆ, ಮೆಸೇಜ್ ಮಾಡ್ತಾರೆ. ಸೊ ನನಗೆ ಖುಷಿ ಇದೆ, ನಾನು ಖುಷಿಯಾಗಿ ಖುಷಿ ಖುಷಿಯಾಗಿ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಈ ಲೋಫರ್ಗಳಿಗೇನು ಕಷ್ಟ ಆಡ್ಕೊಳ್ಳೋಕ್ಕೆ? ಹಂಗೆ ಮಾಡ್ತಾಳೆ ವೀಡಿಯೋನೋ, ಹಿಂಗೆ ಮಾಡ್ತಾಳೆ, ಇದೆಲ್ಲ ಬೇಕಾ ಗಂಡ ಸತ್ತ ಮೇಲೆ? ಅಲ್ಲ ಕಣೆ, ನಿಮ್ಗೆ ಹೊಟ್ಟೆ ಉರಿದ್ರೆ ನೀವು ವೀಡಿಯೋ ಮಾಡಿ ಕೂತ್ಕೊಂಡು ಅದ್ರ ಕಷ್ಟ ಏನು, ವೀಡಿಯೋ ಮಾಡೋ ಕಷ್ಟ ಏನು, ಹೆಂಗೆ ಎಡಿಟಿಂಗ್ ಮಾಡಬೇಕು, ಎಷ್ಟು ತಲೆ ಕೆಡಿಸ್ಕೋಬೇಕು, ಅಥವಾ ಒಂದು ದಿನಕ್ಕೆ ಎಷ್ಟು ನೆಟ್ ಬೇಕು ನಿಮಗೆ ಗೊತ್ತಾ? ನನಗೆ four to five G B net ಬೇಕು ಇವತ್ತು, ಅದಕ್ಕೆ ಎಷ್ಟು ದುಡ್ಡಾಗುತ್ತೆ? ಇವ್ರುಗಳಿಗೆ ಏನೂ ಗೊತ್ತಿಲ್ಲ ಗೈಸ್, ಇವ್ರುಗಳಿಗೆ ಏನೂ ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಮಾತಾಡೋದು. ಈ ಹಳ್ಳಿಗಳಲ್ಲಿ ನಾವು ಹಳ್ಳೀಲಿ ಎಷ್ಟು ಒಳ್ಳೆ ಜೀವನ ಇದೆ ಅಂತೀವಿ, ಜೀವನ ನಡೆಸ್ಬೋದು ಹಳ್ಳಿ ಬೆಟರ್ ಸಿಟಿಗಿಂತ ಅಂತ. ಹಳ್ಳೀಲಿ ಅಂಥ ಕೆಟ್ಟ ಜನಗಳೇ ಇದ್ದಾರೆ. ಬೇರೆಯವ್ರ ಮನೆ ಕಂಡವ್ರ ಮನೆ ಹೆಣ್ಮಕ್ಳು ಅಂದರೆ ಕೂತ್ಕೊಂಡು ಮಾತಾಡೋದು, ಗುಂಪು ಹಾಕ್ಕೊಂಡು ಮಾತಾಡೋದು, ಫೋನ್ ಮಾಡೋದು, ಅಯ್ಯ ಹಂಗೆ ನೋಡೆ ಹಿಂಗೆ ನೋಡೆ ಅಂತ ಕಂಡವ್ರ ಮನೆ ವಿಚಾರಗಳನ್ನ ಮಾತಾಡೋದು. ಕೆಲವೊಬ್ರು ಕೆಲಸ ಇರಲ್ಲ ನೋಡಿ, ತಿನ್ಕೊಂಡು ತಿನ್ಕೊಂಡು ಕೂತಿರ್ತಾರಲ್ವಾ, ಅವ್ರಿಗೆ ಬರೀ ಇಂಥ ಕೆಲಸಗಳೇನೆ, ಇಂಥ ಕಂಡವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದೇನೆ. ಸಾಧ್ಯ ಆದರೆ ಸಪೋರ್ಟ್ ಮಾಡಬೇಕು, ಸಾಧ್ಯ ಆಗಲಿಲ್ವ, ನಿಮ್ಗೆ ಇಷ್ಟ ಆಗಲಿಲ್ವ ಬಿಟ್ಟಾಕ್ಬಿಟ್ಟು ನಿಮ್ಮದೇನು ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ವೀಡಿಯೋಸ್ಗಳನ್ನೂ ನೋಡ್ತಾರೆ, ಹಿಂದೆ ಮುಂದೆ ನನ್ನ ಬಗ್ಗೆನೂ ಮಾತಾಡ್ತಾರೆ, ನನ್ನ ವೀಡಿಯೋಸ್ ಬಗ್ಗೆನೂ ಮಾತಾಡ್ತಾರೆ. ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿರೋದು? ಏನಾದ್ರು ಇವ್ರ ಥರ ಏನಾರು ತಲೆ ಹಿಡಿದು ಬದುಕ್ತಿದ್ರೆ ನನಗೆ ಗೊತ್ತು ಯಾರ್ಯಾರು ಮಾತಾಡಿದ್ದಾರೆ ಅಂತ, ಅದಕ್ಕೆ ಹೇಳ್ತಾರೆ. ಇವ್ರ ಥರ ಏನಾದರೂ ಇನ್ನೊಬ್ರ ಜೊತೆ ಏನಾರು ಮಾನ ಮರ್ಯಾದೆ ಕಳ್ಕೊಂಡು ಊರಲ್ಲಿ ಏನಾದ್ರು ಬದುಕ್ತಿದ್ದೀರಾ, ನನ್ನ ಹೇಳ್ತಾ ಇದ್ದಾರಾ ಇವಳು ಮಾನ ಮರ್ಯಾದೆ ಕಳ್ಕೊಂಡವಳೆ ಅಂತ? ನನ್ನೇನು ಹೇಳ್ತಾ ಇಲ್ವಲ್ಲ, ನಿಮ್ಮನ್ನೇ ಹೇಳ್ತಿರೋದು. ಅಲ್ಲಿ ಹೋಗಿದ್ರಂತೆ, ಇಲ್ಲಿ ಬಂದಿದ್ರಂತೆ, ಅಲ್ಲಿ ಹೋಯ್ತಂತೆ ಮಾನ ಮರ್ಯಾದೆ, ಇಲ್ಲಿ ಹೋಯ್ತಂತೆ ಅಂತ ನಿಮ್ಮನ್ನೇ ಹೇಳ್ತಿರೋದು, ನನ್ನ ಯಾರು ಹೇಳ್ತಾ ಇಲ್ವಲ್ಲ.
ಸೊ ನಮ್ಮೂರಲ್ಲಿ ನನ್ನ ಯಾರನ್ನೂ ಹೇಳ್ತಾ ಇಲ್ಲ ಈ ಹುಡುಗಿ ಈ ಥರ ಅಂತ. ಸೊ ನಮ್ಮೂರಲ್ಲಿ ಗಂಗೂರಲ್ಲೂ ಆಲ್ಮೋಸ್ಟ್ ಅರ್ಧ ಜನ ಗೊತ್ತು ಇವಳು ಯೂಟ್ಯೂಬ್ ಮಾಡ್ತಾಳೆ ಅಂತ. ಮುಂಡೂರಲ್ಲಂತೂ ಆಲ್ಮೋಸ್ಟ್ ಗೊತ್ತು. ಓಕೆ, ಸೊ ಗೊತ್ತಿರೋರು ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ಬಿಟ್ಬಿಡಿ. ನನ್ನ ಬಗ್ಗೆ ಮಾತಾಡೋಕ್ಕೆ ಯಾರು? ನಾನಂತೂ ಇನ್ನೊಂದು ಸಲ ನನ್ನ ವಿಚಾರದ ಬಗ್ಗೆ ಮಾತಾಡೋರೆ ಅಂತ ನನಗೆ ಗೊತ್ತಾದರೆ ಮಾತ್ರ ಚಪ್ಪಲಿ ತಗೊಂಡೇ ಹೊಡಿತೀನಿ ಲೋಫರ್ಗಳಿಗೆ. ನನ್ನ ಕಷ್ಟ ಎಷ್ಟು, ನಾನು ಎಷ್ಟೇ ಕಷ್ಟ ಇದ್ರೂ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಗ್ನಗ್ತಾ ವೀಡಿಯೋಸ್ ಮಾಡಿಕೊಂಡು ಮಗು ನೋಡಿಕೊಂಡು, ಇವತ್ತು ಕಾನ್ವೆಂಟಿಗೆ ಸೇರ್ಸೋಕೆ ದುಡ್ಡಿಲ್ಲ, ಏನಪ್ಪ ಮಾಡೋದು, ಅದರೊಳಗೆ ನನ್ನ ಹೆಲ್ತ್ ಸರಿ ಇಲ್ಲ, ಅಷ್ಟು ಹೆಲ್ತ್ ಸರಿ ಇಲ್ಲ ಅಂದರೆ ಡೈಲಿ ವೀಡಿಯೋಸ್ ಮಾಡಾಕ್ತಾ ಇದ್ದೀನಿ. ಏನಕ್ಕೆ? ಫ್ಯೂಚರ್ಗೆ ನನ್ನ ಫ್ಯೂಚರ್ ಅಂಗನವಾಡಿಗೆ ಜಾಬ್ ಹಾಕಿದೆ, ಅದೇನೋ ಅದು ಏನಾಯಿತು ಅಂತಲೇ ಗೊತ್ತಿಲ್ಲ, ಅದಿನ್ನೂ ಬಂದೇ ಇಲ್ಲ. ಎಷ್ಟು ದಿನ ಅಂತ ನಾನು ವೆಯ್ಟ್ ಮಾಡೋದು? ಓಕೆ, ಯಾರು ಸಪೋರ್ಟು ಇಲ್ದಾನೆ ಇವತ್ತು ನಾನು ಒಬ್ಬಳು ನನಗೇನೋ ಮಾಡ್ಕೊಂಡು ನಾನು ಬದುಕ್ತಾ ಇದ್ದೀನಿ ಅಂದರೆ ಬಿಟ್ಬಿಡಿ, ನಾವು ಸರಿ ಇಲ್ಲ ಅಂದಮೇಲೆ. ನನ್ನ ವೀಡಿಯೋಸ್ನೂ ನೋಡೋದು, ಕಂಡೋರ ಹತ್ರ ಗುಂಪಲ್ಲಿ ಕೂತ್ಕೊಂಡು ಮಾತಾಡೋದು. ಇವ್ರುಗಳಿಗೆ ಏನು ಬಂದಿರೋದು ರೋಗ? ನಮ್ಮೂರಲ್ಲಿ ಒಟ್ಟಿಗೆ ಮೂರು ಜನ ಯೂಟ್ಯೂಬರ್ಸ್ ಇದ್ದಾರೆ, ಆಯಿತಾ? ಅದರಲ್ಲಿ ನಾನೇ ಸ್ವಲ್ಪ ಚಿಕ್ಕ ಯೂಟ್ಯೂಬರ್ ಅಂದರೆ ನಾನೇನೆ, ಅಂದರೆ ಸ್ವಲ್ಪ ಏಜಲ್ಲಿ ಮೂರು ಜನ ಯೂಟ್ಯೂಬರ್ಸ್ ಇದ್ದಾರೆ. ಈಗ ಪ್ರತಿ, ಯಾಕಂದರೆ ಯೂಟ್ಯೂಬಲ್ಲಿ ಗೊತ್ತು ಮುಂದಕ್ಕೊಂದು ಭವಿಷ್ಯ ಇದೆ ಅಂತ, ಅದಕ್ಕೋಸ್ಕರ ಎಲ್ಲ ಯೂಟ್ಯೂಬ್ ಓಪನ್ ಮಾಡ್ತಾ ಇದ್ದಾರೆ. ಓಕೆ, ನಾನೇ ಹೇಳ್ತೀನಿ, ನನ್ನಂಥ ವುಮೆನ್ಸ್ ಯಾರ್ಯಾರು ಮನೇಲಿದ್ದೀರಾ, ಎಲ್ಲ ಯಾವುದೇ ಕ್ಯಾಟಗರಿ ಆಗಲಿ ಯಾವುದೇ ಏಜ್ ಆಗಲಿ, ದಯವಿಟ್ಟು ನೀವು ಯೂಟ್ಯೂಬ್ ಮಾಡಿ ಕಷ್ಟಪಟ್ಟು. ನಿಮಗೂ ಮುಂದೆ ಫ್ಯೂಚರಲ್ಲಿ ತುಂಬ ಕಷ್ಟಪಡಬೇಕು. ಒಂದು ವರ್ಷ ಎರಡು ವರ್ಷ ಅಂತೂ ತುಂಬ ಕಷ್ಟಪಡಬೇಕು. ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಎಂಟು ತಿಂಗಳಿಂದ ಸತತವಾಗಿ ಕಷ್ಟಪಟ್ಟಿರೋದಕ್ಕೆ ಇವತ್ತು ಸ್ವಲ್ಪ ಸ್ವಲ್ಪ ಗ್ರೋ ಆಗ್ತಾ ಬ ಬಂದಿದ್ದೀನಿ ಅಂತ ಹೇಳ್ಬೋದು. ತುಂಬ ಕಷ್ಟಪಡಬೇಕು, ಕಷ್ಟಪಟ್ಟು ಮಾಡಿ ಮುಂದೊಂದು ದಿನ ಏನು ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಅಂಥದ್ರಲ್ಲಿ ಈ ನಾಯಿಗಳು ಬೇರೆ, ಆಡ್ಕೊಳ್ಳೋ ನಾಯಿಗಳು ಕೂತ್ಕೊಂಡು ತಿಂದು ತಿಂದು ಹೊಟ್ಟೆ ಬರೆಸ್ಕೊಂಡಿರ್ತಾರೆ, ಆಯಿತಾ? ಅದರೊಳಗೆ ಏನಾದರೂ ಮಾತಾಡೋಕ್ಕೆ ವಿಚಾರಗಳು ಬೇಕಲ್ಲ, ಅದಕ್ಕೆ ಕಂಡವ್ರ ಮನೆ ಹೆಣ್ಮಕ್ಳು ವಿಚಾರಗಳ ತಗೊಂಡು ಮಾತಾಡೋದು, ನಗಾಡೋದು, ಅಲ್ಲಿ ಇಲ್ಲಿ ಹಾದಿ ಬೀದಿಲಿ ಹೇಳ್ಕೊಳ್ಳೋದು. ನನಗಂತೂ ಈಗ ತಲೆ ಹೊಡೆದು ಬದುಕೋರ್ ಜೀವನನೇ ಚೆನ್ನಾಗಿರುತ್ತೆ. ತಲೆ ಹಿಡಿದು ತಲೆ ಹೊಡೆದು ಒಬ್ಬರು ಮನೆ ಹಾಳು ಮಾಡಿ ಅವ್ರ ತಾವೆಲ್ಲನೂ ಕಿತ್ಕೊಂಡು ಚೆನ್ನಾಗಿ ಬದುಕ್ತಿರ್ತಾರಲ್ಲ, ಅಂಥವ್ರೇ ದೇವರು ತಥಾಸ್ತು ತಥಾಸ್ತು ಅಂತಿರ್ತಾರೆ ಮೇಲ್ಗಡೆಯಿಂದ, ಅವ್ರುಗಳೇ ಚೆನ್ನಾಗಿರ್ತಾರೆ. ನಾವು ಒಳ್ಳೆ ದಾರೀಲಿ ನಮ್ದೇನು ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಇರ್ತೀವಲ್ಲ, ಅಂಥವ್ರನ್ನೇ ಜನ ಬಿಡಲ್ಲ. ನಿಜವಾಗ್ಲೂ ನನಗೆ ಹಂಗೆ ಆಗ್ಬಿಟ್ಟೈತೆ. ನನಗೆ ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದರೆ, ಅಯ್ಯಪ್ಪ ನಮ್ಮ ಜೊತೆನೇ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ, ನಮ್ಮ ಜೊತೆಲೇ ಮುಂದ್ಗಡೆಲ್ಲ ಚೆನ್ನಾಗಿರ್ತಾರೆ, ಹಿಂದೆ ನನ್ನ ಬಗ್ಗೆ ಮಾತಾಡ್ತಾರೆ ಅಂದಾಗ ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ. ಅಂಥವ್ರ ಸವಾಸನೇ ಬೇಡ ನನಗೆ. ನಾನು ತುಂಬ ಜನಗಳನ್ನ ಬಿಟ್ಟಾಕ್ಬಿಟ್ಟಿದ್ದೀನಿ. ಅವ್ರಿಗೆ ನಾನು ಸರಿ ಇಲ್ಲ ಅಂತ ಅನ್ನಿಸ್ತು, ಓಕೆ, ಅವ್ರು ಬಿಟ್ಟಾಕಿದ್ರು. ಅವರಿಗೆ ನಾನು ಸರಿ ಇಲ್ಲ ಅನ್ನಿಸ್ತು, ನಾನು ಬಿಟ್ಟಾಕಿದ್ದೀನಿ, ಓಕೆ. ಅದರಲ್ಲೇನು ಮಾತುಕತೆ ಏನು ಜಾಸ್ತಿ ಇಲ್ಲ. Because ಇವಾಗ ಚೆನ್ನಾಗಿದ್ದೇ ಈ ಥರ ಮಾತಾಡ್ತಿರಲ್ಲ, ಇಂಥ ಲೋಫರ್ಗಳಿಗೆ ಏನು ಹೇಳಬೇಕು? ನಮ್ಮ ಜೊತೆಲೇ ಚೆನ್ನಾಗಿರೋದು, ನಮ್ಮ ಜೊತೆಲೇ ಮಾತಾಡೋದು, ಹಿಂದ್ಗಡೆ ನಮ್ಮ ವಿಚಾರಗಳನ್ನೇ ಮಾತಾಡೋದು, ಅಂಥವ್ರನ್ನ ಯಪ್ಪ ಏನು ಮನೆ ಒಳಿಕಲ್ಲ, ನಮ್ಮ ಇದಕ್ಕೂ ಸೇರಿಸ್ಬಾರ್ದು ಅಂತ ಲೋಫರ್ಗಳನ್ನ. ಅನ್ ನೀವು ತಿಳ್ಕೊಳ್ಳಿ, ನಿಮ್ಮ ಜೊತೆ ಇದ್ದೇ ನಿಮ್ ನಿಮಗೆ ಹಳ್ಳ ತೋಡ್ತಾ ಇರ್ತಾರೆ. ಅಂಥ ಲೋಫರ್ಗಳನ್ನ ತಿಳ್ಕೊಂಡು ಆಚೆ ದಬ್ಬಿ, ಇನ್ನು ಸೇರಿಸ್ಕೊಳ್ಳೇಬೇಡಿ, ಮನೆ ಒಳಗಡೆನೂ ಸೇರಿಸ್ಕೋಬೇಡಿ, ನಿಮ್ಮ ಮನಸ್ಸಲ್ಲೂ ಸೇರಿಸ್ಕೋಬೇಡಿ ಅಂಥವ್ರನ್ನ. ಇನ್ನೂ ಬೈತಾ ಇದ್ದೆ, ಬಟ್ ಬೇಡ, ತುಂಬ ಜನಗಳು ನೋಡ್ತಾರೆ. ಸೊ ಅಂಥ ಲ್ಯಾಂಗ್ವೇಜ್ನ ನಾನು ಬಳಸೋದು ಬೇಡ ಅಂತ ಹೇಳಿ ಬಳಸ್ತಾ ಇಲ್ಲ. ಬರ್ತಾ ಇದೆ ನಾಲ್ಗೆಗೆ, ಬಟ್ ಹೇಳ್ತಾ ಇಲ್ಲ. ಕೊನೆ ಸಲ ಹೇಳ್ತಾ ಇದ್ದೀನಿ, ಇಷ್ಟ ಇಲ್ಲ ಅಂದರೆ ನನ್ನ ವೀಡಿಯೋಸ್ ನೋಡಬೇಡಿ. ಅಂದರೆ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಲ್ಲ, ಹಾಗೆ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ತೀರಾ. ಅಂಥ ಬಂಡಾಟ ಏನಕ್ಕೆ ಬೇಕು ನಿಮಗೆ? ಎಷ್ಟು ಜನ ನನಗೆ ವೈ ಟಿ ಸ್ಟುಡಿಯೋದವ್ರು ತೋರಿಸುತ್ತೆ ಅಂದರೆ ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡಿರ್ತಾರೆ. ಅದು ಸರ್ಚ್ ಮಾಡಿರೋ ಲಿಸ್ಟೇ ಜಾಸ್ತಿ ಇರುತ್ತೆ ನನಗೆ ರೆಕಮೆಂಡೇಷನ್ಗಿಂತ. ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡ್ತಾರೆ. ಎಂತೆಂಥ ದರಿದ್ರ ಜನಗಳಿದ್ದಾರೆ ನಮ್ಮ ಸುತ್ತಮುತ್ತ ಅಂದರೆ, ಯಪ್ಪಾ ದೇವರೇ. ಗೈಸ್, ಸಾಕು ಅನ್ಕೋತೀನಿ ಉಗ್ದಿರೋದು. ನಾನು ಉಗ್ದಿರೋದ್ಕಿಂತ ಜೀವನದಲ್ಲಿ ನಾನು ಸುದ್ದಿಗೆ ಬರಲ್ಲ, ನನ್ನ ವಿಚಾರಗಳನ್ನ ಮಾತಾಡಲ್ಲ. ಹಾಗೂ ಮಾತಾಡಿದ್ರು ಅಂದರೆ ಅವ್ರಿಗೆ ದೆವ್ವ ಬಿಡ್ಸೋದಂತೂ ಗ್ಯಾರಂಟಿ ನಾನು. ಆ್ಯಂಡ್ ಇಷ್ಟನ್ನೇ ಹೇಳಬೇಕಾಗಿತ್ತು, ಸಾಕು ಅನಿಸುತ್ತೆ. ಸರಿಯಾಗಿ ಉಗ್ದಿದ್ದೀನಿ, ನೋಡ್ತಾರೆ ವೀಡಿಯೋಸ್ನ, ಇನ್ನೂ ಉರ್ಕೋತಾರೆ, ಉರ್ಕೊಳ್ಳಿ, ಬ್ಲಾಸ್ಟ್ ಆಗಲಿ ಅಂತ ಹೇಳ್ತಾ ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.